ಆಷಾಢ, ಆಟಿ ಎಂದು ಕರೆಯಲ್ಪಡುವ ಕರ್ಕಾಟಕ ಮಾಸವನ್ನು ಕೇರಳದಲ್ಲಿ ರಾಮಾಯಣ ಮಾಸಂ ಎಂದು ಕರೆಯಲಾಗುತ್ತದೆ. ಆಯುರ್ವೇದ ವೈದ್ಯಕೀಯ ಪದ್ಧತಿಯ ಹೃದಯ ಎಂದೇ ಪರಿಗಣಿತವಾಗಿರುವ ಕೇರಳದಲ್ಲಿ ಈ ಕರ್ಕಾಟಕ ಮಾಸಕ್ಕೆ ಇನ್ನಿಲ್ಲದ ಮಹತ್ವವಿದೆ. ಈ ತಿಂಗಳಲ್ಲಿ ಆಧ್ಯಾತ್ಮಿಕ ಆಚರಣೆಗಳಿಗೆ ಅದೆಷ್ಟು ಪ್ರಾಮುಖ್ಯತೆ ಇದೆಯೋ ಅಷ್ಟೇ ಒತ್ತನ್ನು ಆರೋಗ್ಯ ರಕ್ಷಣೆಗೂ ನೀಡಲಾಗುತ್ತದೆ. ಇದನ್ನು ಆಯುರ್ವೇದ ಸಾರಿದೆ ಕೂಡ. ಪ್ರಕೃತಿ ಮತ್ತು ಮನುಷ್ಯನ ನಡುವೆ ಬಲವಾದ ಸಂಪರ್ಕವಿರುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿಕೊಳ್ಳಲು ಈ ಆಷಾಢ ತಿಂಗಳು ಪರಿಣಾಮಕಾರಿ ಸಮಯ ಅನ್ನಲಾಗಿದೆ. ದೇಹವನ್ನು ಸಂಪೂರ್ಣವಾಗಿ ಶುದ್ಧೀಕರಿಸಲು ಕರ್ಕಾಟಕ ತಿಂಗಳು ಉತ್ತಮ ಕಾಲ.
വർഷകാലത്ത് ശരീരത്തിന്റെ ബലം താരതമ്യേന കുറയുന്നു. ഈ കാലത്ത് ആയുർവേദ ചികിത്സകൾക്ക് പ്രാധാന്യം വളരെ കൂടുന്നു. വർഷകാലത്ത് ആര്യവൈദ്യശാലയിൽ ചികിത്സ തേടി എത്തുന്നവർക്ക് സ്നേഹസ്വേദങ്ങൾ, ശോധനം, രസായനം എന്നിങ്ങനെ ശാസ്ത്രത്തിൽ വിധിച്ചിട്ടുള്ള ക്രിയാക്രമങ്ങൾ വ്യക്തി അനുസൃതമായി നൽകി വരുന്നു. പിഴിച്ചിൽ, നവരക്കിഴി, പൊടിക്കിഴി, ഔഷധദ്രവ്യങ്ങൾ ഉപയോഗിച്ചുള്ള വസ്തി എന്നിവയാണ് ഇതിൽ പ്രമുഖം.
ಆಷಾಢ ತಿಂಗಳಲ್ಲಿ ದೇಹವನ್ನು ಸದೃಢಗೊಳಿಸುವುದು ಅನ್ನುವಾಗ ನೆನಪಾಗುವುದೇ ಆಷಾಢ ಗಂಜಿ. ದೇಹವನ್ನು ಬಾಧಿಸುವ ಅನೇಕ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಆಷಾಢ ಗಂಜಿ ಮಹತ್ವದ ಪಾತ್ರ ವಹಿಸುತ್ತದೆ. ಈ ಗಂಜಿ ತಯಾರಿಕೆಗೆ ಬಳಸುವ ವಸ್ತುಗಳು ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾದರೂ ಶಕ್ತಿಯಲ್ಲಿ ಬದಲಾಗೋದಿಲ್ಲ.
ഈ കർക്കിടകക്കഞ്ഞി എന്ന് പറയുന്നത് ഒരു ഒരു ഭാഗം നവരേരി അല്ലെങ്കിൽ ഗോതമ്പരി, ചെന്നല്ലരി, അതോടൊപ്പം തന്നെ അതിൻ്റെ പകുതി ഉലുവ, അതിൻ്റെ നാലിലൊന്ന് എള്ള്, ഇതെല്ലാം ചേർത്ത് വേവിച്ച് വേവിച്ചതിന് ശേഷം ശതകുപ്പ ജീരകം, അയമോദകം ഇതിൻ്റെ പൊടി വെതറിയ ശേഷം അടച്ചു വെക്കുക. അതിൽ നാളികേരപ്പാലോ ശർക്കരയോ നെയ്യോ കൂട്ടി കഴിക്കുക. ഇതാണ് സാധാരണ കർക്കിടകക്കഞ്ഞിയുടെ ഒരു രൂപം.
ಕರ್ಕಾಟಕ ತಿಂಗಳಲ್ಲಿ ಪಂಚಕರ್ಮ ಚಿಕಿತ್ಸೆಗೆ ಮಹತ್ವವಿದೆ. ರಕ್ತ ಮೋಕ್ಷ ಸೇರಿದಂತೆ ವಿವಿಧ ಚಿಕಿತ್ಸೆಗಳನ್ನು ಪಡೆದುಕೊಂಡರೆ ರೋಗ ನಿರೋಧಕ ಶಕ್ತಿ ಹೆಚ್ಚುವುದಲ್ಲದೆ ಮಾನಸಿಕ ದೃಢತೆಯು ವೃದ್ಧಿಸುತ್ತದೆ. ಒಟ್ಟಿನಲ್ಲಿ ಕರ್ಕಾಟಕ ತಿಂಗಳು ಆಧ್ಯಾತ್ಮಿಕ ವಿಚಾರ, ಆರೋಗ್ಯ ಕಾಳಜಿಗೆ ಒತ್ತು ನೀಡುವುದಲ್ಲದೆ ಆಹಾರ ಸಂಸ್ಕೃತಿಯ ಮಹತ್ವವನ್ನು ಸಾರುತ್ತದೆ.